ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಾನು ಮೈಸೂರು ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ ತಜ್ಞರದ ಸಂಘಕ್ಕೆ ಅಧ್ಯಕ್ಷಳಾಗಿದ್ದೀನಿ. ಈ ವರ್ಷದ ಅಧ್ಯಕ್ಷಳಾಗಿದ್ದೀನಿ, 2024 to 25. ನನ್ನ ಜೊತೆಗೆ ನನ್ನ ಸೆಕ್ರೆಟರಿ ಆಗಿರೋ, ಕಾರ್ಯದರ್ಶಿ ಆಗಿರುವಂತಹ ಡಾಕ್ಟರ್ ಹೇಮಲತಾ ಅವರು ಮತ್ತು doctor Kavyashree as a treasurer ಅವರಿದ್ದಾರೆ. ಸೊ ನಾವೇನು ಮಾಡ್ತೀವಿ ಅಂತಂದರೆ, ಯೂಶಲಿ ನಮ್ಮದು ಅಕಾಡೆಮಿಕ್ ಆ್ಯಕ್ಟಿವಿಟೀಸ್ ಅಂತ ಹೇಳಿ every month will be conducting ಒಂದು ಸೈಂಟಿಫಿಕ್ ಪ್ರೋಗ್ರಾಮ್. ಅಂದರೆ ನಮ್ಮ ವಿಭಾಗದ, ನಮ್ಮ ಸ್ಪೆಷಾಲಿಟಿ ಒಳಗಡೆ ಏನೇ ಹೊಸ ಹೊಸದು ಏನೇನು ಬರ್ತದೆ ಆ ಸಂಶೋಧನೆಗಳು, ಅದರಿಂದ ನಮ್ಮ ಪೇಷಂಟ್ಸ್ಗಳಿಗೆ ನಾವು ಯಾವ ಥರದ ಹೆಚ್ಚಿನ ಚಿಕಿತ್ಸೆಗಳನ್ನ ಕೊಡಬಹುದು ಅನ್ನೋ ಉದ್ದೇಶಕ್ಕೆ will be conducting the continuing medical education programs. So ಅದರ ಅಂಗವಾಗಿ ಇವತ್ತು ಒಂದು ಇದನ್ನು ಕಂಡಕ್ಟ್ ಮಾಡಿದ್ದೀವಿ in association with Ishwara Fertility Center. ನಿಮಗೆ ತಿಳಿದಿರೋ ಮಟ್ಟಿಗೆ infertility is a major problem which is accounting for the burden in the society, and it's mainly because the age of marriage is delayed in the generations which are coming up, mainly either because of the job ಅಥವಾ ಏನಾದರೂ ಸೆಟಲ್ಮೆಂಟ್ ಲೈಫ್ ಒಳಗೆ, ಆ ಥರದ್ದೆಲ್ಲ ಆದ ನಂತರ ಅವರು ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡಲಿಕ್ಕೆ ಅಂತ ಶುರು ಮಾಡ್ತಾರೆ. So mainly because of that and also the pressures with respect to the lifestyle what they are leading. So ಅದರಿಂದನೂ ಕೂಡ ಈ ಇನ್ಫರ್ಟಿಲಿಟಿ ಅನ್ನೋ ಒಂದು ಪ್ರಾಬ್ಲಮ್ಮು ಜಾಸ್ತಿ ಆಗ್ತಾ ಇದೆ. And when we evaluate, basically ನಾವು ಗೈನಕಾಲಜಿಸ್ಟ್ಗಳಾಗಿ, when we do the basic evaluation to certain level, maybe the level one we can give some amount of a treatment. Beyond that ಅದಕ್ಕೆ ನಮ್ಗೆ ಇನ್ನೂ ಕೂಡ ಫರ್ಟಿಲಿಟಿ ಸ್ಪೆಷಲಿಸ್ಟ್ಗಳ ಅವಶ್ಯಕತೆ ಇರ್ತವೆ. ಅಂಥದಕ್ಕೆ ನಾವು ಅವ್ರನ್ನ ರೆಫರ್ ಮಾಡಬೇಕಾಗಿ ಬರುತ್ತೆ IVF ಸೆಂಟರ್ಸ್ಗಳಿಗೆ. So because the burden is increasing, there are more number of IVF centers are also coming up, and Ishwara such Fertility Center are also doing a good job with nearly around 36 years of experience in their field and having so many centers all over India. It is not just ಅವ್ರದ್ದೇ ಅಂತಲ್ಲ, there are many IVF centers which have come up. They are also doing a good job. ಇದನ್ನ ಇಷ್ಟು ಮಟ್ಟಿಗೆ ನಾನು ಹೇಳಲಿಕ್ಕೆ ಅಂತ ಬರ್ತೀನಿ. And we had the good speakers from the Bangalore branch, Basaveshwara Nagar, and they really gave some more insight into how do we go ahead with the management. ಅಂದರೆ ಅವ್ರಿಗೆ ಯಾವ ಥರ ಸ್ಟಿಮ್ಯುಲೇಷನ್, ಅಂದರೆ ಈ ಒಂದು ಅಂಡಾಣುನ ಡೆವಲಪ್ಮೆಂಟ್ ಮಾಡಲಿಕ್ಕೆ ಯಾವ ಥರ ನಾವು ಚಿಕಿತ್ಸೆ, ಹೆಚ್ಚಿನ ಚಿಕಿತ್ಸೆಗಳನ್ನ ಕೊಡಬಹುದು, ಅದ್ರ ಜೊತೆಗೆ ಬೇರೆ ಏನಾದರೂ ಗರ್ಭಕೋಶದ ಒಳಗಡೆ ಇರುವಂತಹ ಪ್ರಾಬ್ಲಮ್ಗಳನ್ನ ನೋಡಲಿಕ್ಕೆ ಒಂದು ಮೈನರ್ ಸರ್ಜರಿ, ಹಿಸ್ಟರೋಸ್ಕೋಪಿ ಅಂತ ಹೇಳ್ತೀವಿ, ಅದನ್ನು ಕೂಡ ಮಾಡೋದ್ರಿಂದ we can do give better management for the patients ಅನ್ನೋದ್ರ ಬಗ್ಗೆ ವಿಶೇಷವಾಗಿ ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಸೊಸೈಟಿ ಕಡೆಯಿಂದ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಈ ಥರದ್ದು ಜನಗಳಲ್ಲಿ ಅದೊಂದು ಭಯ ಮೂಡಬಾರ್ದು. IVF ಅಂತಂದರೆ ಡೈರೆಕ್ಟಾಗಿ ಹೋಗಿದ ತಕ್ಷಣ ಇಷ್ಟು ಮಟ್ಟಿಗೆ ಚಿಕಿತ್ಸೆ ಹೇಳ್ತಾರೆ, ಇಷ್ಟು ಮಟ್ಟಿಗೆ ಚಿಕಿತ್ಸೆ ಹೇಳ್ತಾರೆ. It can span anywhere from starting from only ₹1000 or 2 lakhs together, based mainly on the problem in the couple. ಅಂದರೆ it's not just only the women, even the partner. ಇಬ್ಬರದು ಕೂಡ ಎವ್ಯಾಲ್ಯೂಷನ್ ಆದಮೇಲೆ ಕೂಡ ಒಂದು ಚಿಕಿತ್ಸೆಯ ನಿರ್ಧಾರಕ್ಕೆ ಈ ಪ್ರಸೂತಿ ತಜ್ಞರು ಅಥವಾ ಬಂಜೆತನ ತಜ್ಞರು ಅದನ್ನು ಮಾಡ್ಲಿಕ್ಕೆ ಸಾಧ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ಇದು ಬಾಯಿ ಮಾತ್ಲಿಕ್ಕೆ ನಾವು ಆ ಥರ ಹೇಳಲಿಕ್ಕಂತ ಸಾಧ್ಯ, but only when we go into the details of what investigations are done for that particular couple. ಅಂದರೆ ಅದನ್ನು ನಾವು ಓದಿದ ನಂತರ ವೀರ್ಯಾಣುದೊಳಗೆ ಪ್ರಾಬ್ಲಮ್ ಇರಬಹುದು, ಅಂಡಾಣುನೊಳಗೆ ಪ್ರಾಬ್ಲಮ್ ಇರಬಹುದು. ಅದಕ್ಕೆ ಕೆಲವೊಮ್ಮೆ ಮೈಕ್ರೋ ಸರ್ಜಿಕಲ್ ಪ್ರೊಸೀಜರ್ಸ್ ಅಂತ ಕೆಲವೊಂದನ್ನು ಮಾಡ್ತಾರೆ. So that varies from lab to lab. Centre ಕೂಡ they want to give the 100% result to the patient. ಯಾರು ದುಡ್ಡು ಕೇಳೋಕು ಅನ್ನೋ ಉದ್ದೇಶಕ್ಕೆ ಯಾರು ಮಾಡೋದಿಲ್ಲ. 100% result so that the couple at least let them achieve a pregnancy ಅನ್ನೋ ಉದ್ದೇಶಕ್ಕೆ. ಅದು ಕಂಡಿಲ್ಲ. ಈಗ ಯಾವುದೇ ನೀವು ಫೀಲ್ಡನ್ನ ತಗೊಳ್ರಿ, ಈ ಬಂಜೆತನ ನಿವಾರಣಾ ಕೇಂದ್ರಗಳು ಏನಂತ ಇದ್ದಾವೆ, ಅದ್ರೊಳಗೆ ಎಲ್ಲರೂ ಕೂಡ ಸ್ಪೆಷಲಿಸ್ಟ್ಗಳೇ ಇದ್ದಾರೆ. They would have done a basic gynecology first. ಅದಾದ್ಮೇಲಿಂದ ಹೆಚ್ಚಿನ ವ್ಯಾಸಂಗ ಮಾಡಲೇಬೇಕು ಅವರು. With respect to reproductive medicine ಅಂತ ನಾವು ಕರಿತೀವಿ ಅದನ್ನು. ಅದನ್ನು ಹೆಚ್ಚಿನ ಮಾಡ್ಕೊಂಡಿದ್ರಷ್ಟೇ ಸಾಧ್ಯ. They can open a center and they can give the treatment.
ಅಕಸ್ಮಾತ್ ಏನು?
Definitely, definitely.
ಅಂದರೆ ಯಾವ ರೀತಿ ಕ್ರಮ ಆಗ್ಬೋದು ಅವರು?
ಕ್ರಮ ಅಂತಂದ್ರೆ ಈಗ ನೀವು ಈ ಒಂದು ಇದನ್ನ ಇಟ್ಕೊಂಡಿರ್ತೀರ.
KMCಯಲ್ಲಿ file.
ಈಗ ಯಾವುದೇ ಆದ್ರೂ ಕೂಡ ಒಂದು MBBS degree ಇದ್ದವನಿಗೆ, if has been recognized in Karnataka Medical Council, then only can practice. ಅದೇ ತರ ಇವ್ರದ್ದು ಕೂಡ ಇರುತ್ತೆ. So when we say an allopathic doctor, sorry, Ayurvedic doctor is doing an allopathic practice ಅಂಥವ್ರು ಇದ್ದಾಗ, you definitely it will be brought to the notice of the Karnataka Medical Council. District authorities ಅಂತ ಇರ್ತಾರೆ. They will verify the records and they have every rights to close the center, every rights to close the center. ಅದನ್ನ we should start applying on the patients. Application ನಾವು ಮಾಡ್ಕೊಂತ ಹೋಗ್ಬೋದು. ಈಗ ಹೊಸದಾಗಿ ಕೆಲವೊಂದು ಪ್ರೋಟೋಕಾಲ್ಸ್ಗಳ ಬಗ್ಗೆ ಹೇಳಿದ್ರು ಅವರು. ಯಾವ ಯಾವ ಪೇಷಂಟ್ಗಳಿಗೆ ಹಿಸ್ಟರೋಸ್ಕೋಪಿ ಬೇಕಾಗುತ್ತೆ ಅಂತ ಹೇಳಿದ್ರು. ಪ್ರಾಬಬ್ಲಿ ನಾವು ಅವ್ರನ್ನ ಹಾಗೇನೆ ಟ್ರೀಟ್ಮೆಂಟ್ ಮಾಡ್ತಾ ಇದ್ವಿ and we were not getting the results. So ನಾವೀಗ ಅವ್ರು ಅಂದಾಗ ಏನು ಹೊಸದಾಗಿ ಏನು ಕಲ್ತ್ವಿ, we apply on the patients and we might get come with a better result. ಬೇರೆ ಬೇರೆ ನಾವು ಅವ್ರಿಗೆ ಹೆಚ್ಚಿನ IVF ಅಂತ ಅಂದ್ರೆ ಟೆಸ್ಟ್ ಬೇಬಿಗೆ ಸೆಂಟರ್ ನಾವು ಅವಳನ್ನ ಇನ್ ಮಾಡ್ದೇನೆ ಕೂಡ ಡೈರೆಕ್ಟ್ ಆಗಿ even with the stimulation protocols, ಇವರು ಡಾಕ್ಟರ್ ಸೌಮ್ಯ ಅವರು ಹೇಳಿದಾಗ ಸ್ಟಿಮ್ಯುಲೇಷನ್ ಪ್ರೋಟೋಕಾಲ್ ಇದರಿಂದಾನೆ along with the timed intercourse they can achieve a pregnancy only with the medications.
ಸಾಮಾನ್ಯ.
Sir, ಎಲ್ಲರಿಗೂ ಕೂಡ ಎಲ್ಲ any patients are going for this test tube treatment ಅಂತ ಅಂದವರಿಗೆ ಒಂದು counselling part everybody should undergo. ಅವರು ಕೂತ್ಕೊಂಡು ಒಂದು ಕೌನ್ಸಿಲಿಂಗ್ ಮಾಡಿ, ಈ ಥರ ಈ ಥರ ಯಾವುದು ನಾವು ವಿಧಾನಗಳ, ಚಿಕಿತ್ಸಾ ವಿಧಾನಗಳು ನಾವು ಏನು ಮಾಡ್ತಾ ಇದ್ದೀವಿ, ಅದನ್ನ ಪ್ರತಿಯೊಂದನ್ನು ಕೂಡ ವಿಶದವಾಗಿ ತಿಳಿಸಿ, ಅವ್ರದ್ದು ಕನ್ಸೆಂಟನ್ನ ತಗೊಂಡು, ಕಪಲ್ದು ಬೇಸಿಕಲಿ ಅವ್ರದ್ದು ಲ್ಯಾಂಗ್ವೇಜಲ್ಲೇ ಅವ್ರಿಗೆ ಹೇಳಿ, ಅವ್ರಿಗೆಲ್ಲನೂ ಪ್ರತಿಯೊಂದನ್ನು ಕೂಡ ವಿಶದವಾಗಿ ತಿಳಿಸಿ, ಅವ್ರ ಕನ್ಸೆಂಟನ್ನ ತಗೊಂಡು ಕೂಡ ಚಿಕಿತ್ಸೆಯನ್ನು ಮುಂದುವರಿಸುವಂಥದ್ದು.
ಅಂಡ್ ಇಲ್ಲಿ ನಾ ಬರ್ತೀನಿ. ಇಲ್ಲಿ ಏನ್ ಮೇಡಮ್ ಕೌನ್ಸಿಲಿಂಗ್ ಅಂತ ಹೇಳಿದ್ರು, ನಮ್ಮ ಐಶ್ವರ್ಯ ಫರ್ಟಿಲಿಟಿ ಸೆಂಟರ್ ಅಲ್ಲಿ ಒಬ್ರು ಕೌನ್ಸಿಲರ್ ಅಂತಾನೆ ಸಪ್ರೇಟ್ ಆಗಿರ್ತಾರೆ. ಅವ್ರಿಗೆ ಏನ್ ತೊಂದರೆ ಆಗಿದೆ, ಎಷ್ಟು ಆಗಬಹುದು, ಆ ಸೆಂಟರ್ ಅಲ್ಲಿ ಎಷ್ಟು, ಏನ್ ನೀವು ದುಡ್ಡು ಏನು ಕೇಳಿದ್ರಿ ಒಂದ್ ಸೆಂಟ್ರಲ್ಲಿ ಇಷ್ಟು 1 ಲಕ್ಷ, 1.5 ಲಕ್ಷ, 2 ಲಕ್ಷ ಏನಿದೆ. ಸೊ it's tailored made. ಎಲ್ಲರಿಗೂ ಒಂದೇ ದುಡ್ಡು ಆಗ್ಬೇಕಾಗಿಲ್ಲ. ಎಲ್ಲರಿಗೂ 10,000 ಆಗಬೇಕಿಲ್ಲ, 1 ಲಕ್ಷ ಆಗಲ್ಲ. It's tailor made protocol. ಒಬ್ರೊಬ್ರಿಗೂ ಒಂದೊಂದು ಥರ ಸಮಸ್ಯೆಗಳಿರುತ್ತೆ. ಆ ಸಮಸ್ಯೆನ ಅರ್ಥ ಮಾಡಿಕೊಂಡು ಅದಕ್ಕೆ ಮೆಡಿಸಿನ್ಸ್ ಏನು ಬೇಕು ಅದ್ರ ತಕ್ಕನಾಗಿ ಹೇಳ್ತಾರೆ ಹೊರತು ಅದ್ರ ಆ ಪಾರ್ಟ್ ಏನು ಹೇಳಕ್ ಹೋಗಲ್ಲ. ಓಕೆ, ಸೆಂಟರ್ ಬಂದು 36 ಇಯರ್ಸ್ ಆಫ್ ಎಕ್ಸ್ಪೀರಿಯನ್ಸ್ ಈ ಫೀಲ್ಡಲ್ಲಿ ಇರೋದು. ನನ್ಗೆ ಏನು ಅರ್ಥ ಆಗುತ್ತೆ, ನಾವು ಟ್ರೀಟ್ಮೆಂಟ್ ಮಾಡಿದಾಗ ಇನ್ ಕೇಸ್ ಏನಾದರೂ ಬಂದಿಲ್ಲ ಅಂತಂದರೆ ಫಸ್ಟ್ ಏನು ಒಂದು ಸರ್ಟೆನ್ ಅಂಶ ಇರುತ್ತೆ. ಎಲ್ಲರೂ ಅನ್ಕೊಳ್ಳೋ, ಫೇಲ್ಯೂರ್ಗೆ ಈ ಮನುಷ್ಯ ಕಾರಣ, ಅಲ್ಲಿ ಹೋದೆ, ಫೇಲ್ಯೂರ್ ಆಯಿತು, ನೆಕ್ಸ್ಟ್ ಸ್ವಿಚ್ ಆನ್ ಆಗ್ತಾ ಇರುತ್ತೆ. ಸೊ ಅಲ್ಲಿ ಒಂದು ಸರ್ಟೆನ್ ಅಮೌಂಟ್ ಆಫ್ ಫ್ಲೆಕ್ಸಿಬಿಲಿಟಿ ಅಥವಾ ಅರ್ಥ ಮಾಡ್ಕೋಬೇಕಾಗಿರೋದು ಡಾಕ್ಟರ್ ಪಾರ್ಟ್ ಕೂಡ ಇರುತ್ತೆ. ಅವ್ನು ನುರಿತ ತಜ್ಞ ಆಗಿದ್ದ ಅಂತಂದರೆ ಆ failures, certain amount of failures ಏನಿರುತ್ತೆ ಅದನ್ನು ಕರೆಕ್ಟ್ ಮಾಡ್ಕೊಂಡು ಸೆಂಟರ್ ಪಾಸಿಟಿವಿಟಿ ರೇಟ್ ಹೆಚ್ಚಾಗುತ್ತೆ. ಅರ್ಥ ಆಯ್ತಾ? ಪ್ರೆಗ್ನೆನ್ಸಿ ರೇಟ್ ಹೆಚ್ಚಾಗುತ್ತೆ. ಮಕ್ಕಳು ಪಡಿಬೇಕು ಅಥವಾ ಮಗು ಹಂಬಲಿಸ್ತಿರೋ ಕಪಲ್ ಏನು ಬರ್ತಾರೆ, ಎವ್ಯಾಲ್ಯೂಯೇಷನ್ ಎಲ್ಲ ನೀಟಾಗಿ ಮಾಡಿದಾಗ, ಪ್ರತಿಯೊಬ್ಬರಿಗೂ ಒಂದೊಂದು ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಾಗ, ಬೇರೆ ಬೇರೆ ವಿಧಾನಗಳ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಾಗ ಪ್ರೆಗ್ನೆನ್ಸಿ ರೇಟ್ ಸರ್ಟೆನ್ಲಿ ಆ ಸೆಂಟರ್ದು ಜಾಸ್ತಿ ಆಗುತ್ತೆ.
ಅರೌಂಡ್ ಎಷ್ಟು?
It is good, sir. ಎಲ್ಲ depends on patients, how they come. So overall success rate with Aishwarya Fertility Center is around 70 to 70% as an average.
74.
70%.
ಅವರು ಸಿಂಪಲಾಗಿ ಪ್ರಾಕ್ಟೀಸ್ ಮಾಡ್ತಾರಲ್ಲ, ಇವಾಗ medicine is an ever changing and ever advancing.
60 to
Always there will be newer technologies which are coming up, and there will be few people who will be specialized and who will be getting upgraded. ಎಲ್ಲರೂ ಎಲ್ಲನೂ ಅಪ್ಗ್ರೇಡ್ ಮಾಡ್ಕೊಳ್ಳೋಕೆ ಆಗ್ತಾ ಇರೋದು.
ಅಪ್ಗ್ರೇಡ್ ಆದಷ್ಟು ರೇಟ್ ಜಾಸ್ತಿ ಆಗುತ್ತೆ ಅಂತ ಹೇಳಿ.
ರೇಟ್ ಅಲ್ಲ, ರೇಟ್ ಅಲ್ಲ ಸರ್.
ಅಲ್ಲ, ಹಾಗೆ.
Success rate.
Success rate.
Success rate ಆಗುತ್ತೆ.
ಚಿಕಿತ್ಸೆ rate ಅಂತ ಹೇಳ್ಬೇಡಿ.
Success rate, sir. Success rate keeps going up. So ಸಾಮಾನ್ಯ ಜನಕ್ಕೆ ಏಕ್ದಮ್ ಹೈಫೈಗೆ ಹೋಗಿ ಅಂತ ಹೇಳಕ್ಕೂ ಅಸಾಧ್ಯ. ಸೊ ಸಾಮಾನ್ಯ ಜನ ಅವ್ರಿಗೆ ಬೇಸಿಕ್ಕಾಗಿ ತಮ್ಮ ಹತ್ರದಲ್ಲಿರೋ ಡಾಕ್ಟ್ರ್ ಹತ್ರ, ಅವ್ರು ಯಾವಾಗಿನ ಅವ್ರ ಬಾಂಧವ್ಯ ಯಾರ ಹತ್ರ ಬೆಳೆಸ್ಕೊಂಡಿರ್ತಾರೆ ಅವ್ರ ಹತ್ರ ಹೋಗ್ತಾರೆ. ಏನು ಬೇಸಿಕ್ ಟ್ರೀಟ್ಮೆಂಟ್ ತೊಗೊಂಡಿರ್ತಾರೆ ಅದು ತೊಗೊತಾರೆ. ಅದಾದಮೇಲೆ ಅವ್ರು ಬೇರೆಯವ್ರಿಗೆ ಇಲ್ಲ ಇಲ್ಲ, ನಾ ಇದು ಹಿಂಗಲ್ಲ, ಇದಕ್ಕೆ ಸ್ವಲ್ಪ ಸ್ಪೆಷಲೈಸ್ ಬೇಕು, ಅವ್ರು ಸಮಾಧಾನ ಮಾಡಿ ಅವ್ರಿಗೆ ಹೇಳಿ ಅವ್ರ ಕಾನ್ಫಿಡೆನ್ಸಿಂದ ಅವ್ರನ್ನ ಹೈಯರ್ ಹೈಯರ್ ಇದಕ್ಕೆ ಕಳಿಸ್ತಾರೆ. ಸೊ ಆ ಸ್ವಿಚಿಂಗ್ ಓವರಲ್ಲಿ ಸಕ್ಸಸ್ ರೇಟ್ಸ್ ಚೇಂಜಸ್. ಸೊ ಅವರು ಫೇಲ್ಯೂರು ಸಕ್ಸಸ್ಗೂ we are little bit part ಅಂತ ಏನು ಹೇಳ್ತಾರೆ, that part is not because we are giving wrong medicine, it's because of this change or this switch over ಅಷ್ಟೇ.
ಮೇಡಮ್, ಈಗ
ಕೌನ್ಸಿಲರ್ಸ್ ಎಲ್ಲ ಇರ್ತಾರೆ. ಅವ್ರು ನಮ್ಮ ಹತ್ರ ಬಂದು ಸಜೆಷನ್ ಕೇಳ್ತಾರೆ. ನಾವು what best can be done ನಾವು ಅವ್ರಿಗೆ ಹೇಳ್ತೇವೆ. ಆಮೇಲೆ ನಾವು ಪೇಷಂಟ್ಸ್ನ ನೋಡ್ಬಿಟ್ಟು ಏನು ಆಪ್ಷನ್ ಬೆಸ್ಟ್ ಅವರಿಗೆ ಇರುತ್ತೆ, ನಾವು ಅದನ್ನು ಆಫರ್ ಮಾಡ್ತೇವೆ.
ಹೇಳಿ ಮೇಡಮ್, ಹೇಳಿ.
So I'm basically from Aishwarya Fertility Clinic. So we've been practicing in this field for almost 37 years. Now we are opening our centers, nearly 60 plus centers we have opened across India.
So we are trying to reach more and more number of patients so that the infertility problem which is there harboring in this country, it can be completely sorted out. Everybody wants their own genetic material, own progeny. So definitely we are trying to help our best so that the couple gets pregnant with their own genetic, you know, progeny. And as rightly said, madam, the reason for infertility is the family, everybody is wanting to establish first, trying to get their career settled, and then go for the pregnancy. So I would really rightfully say that this is the sole reason. The late marriage is only the sole reason for infertility, as well as the environmental cause. So there are a lot of environmental factors also that is playing into the whole infertility, probably because of the number of, you know, food chains that is opening, more and more number of junk food that we are actually taking on to, as well as the pollution, the amount of stress with the work and the stress in all the factors, in all stages of life. So this is actually impacting the infertility, and that is the stop their periods, who has attended their menopause, even they also can get pregnant. With the help of infertility, we can definitely make them pregnant. But Yes, so at least, like, you know, we do draw the line 45 to 48 years.
upper limit.
We do draw the line. What